ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಟೈಮ್ ಅಂತೂ ಈಗ ಹನ್ನೊಂದು ಆಗ್ಯದ್ರಿ. ನಮ್ಮ ಜಟ್ಟುಗೋಡು ಅಂತೂ ಟಿಫಾನ್ ತೊಗೊಂಡು ಹೋಗಿದ್ದಿಲ್ಲ ರೀ ಇವತ್ತು. ಅದಕ್ಕೆ ಟಿಫಾನ್ ಕೊಟ್ಟು ಬರ್ಬೇಕಂತೇಳಿ ನಡ್ತೀನಿ.
ನನಗೆ ಮುಂಜಾನೆ ಬೇಕು.
ನೀನು ಒಟ್ಟು ಪ್ಯಾಡ್ ಹಚ್ಕೊಟ್ರೆ ಆಯ್ತಲ್ಲ, ಆಯ್ತು ಸುಮ್ಕೊಂಡ್ರು. ಅಂತೂ ಆರಾಗ್ಯದ್ರಿ, ಸಂಜೆ ಆರಾಗ್ಯದ. ಮತ್ತು ಸಂಜೆ ಮಳೆ ಚಂತಕ್ಕಂತೂ ಮಳೆ ಬಂದಿಲ್ಲ ರೀ. ಆದ್ರೆ ಇನ್ನೂ ಈಗ ಸಣ್ಣ ಹೊಂಟದ, ಮಾಡಿ ಭೀ ಜಾಸ್ತಿ ಆಗ್ಯದ. ಒಂದು ಸ್ವಲ್ಪ ಗದರ್ಸೋದು. ಲೈಟ್ ಅಂತೂ ಹೋಗ್ಯಾವ್ರಿ.
ನೋಡ್ಗ ನೋಡ್ಗ.
ಎಷ್ಟಕ್ಕೆ ಬರ್ತಾನ ಈ ಮ್ಯಾಲ ಗದರ್ಸ್ಲಿಕತ್ತಲ್ರಿ, ಹೆಂಗೆ ಲೈಟ್ ತೆಗೆದು ಬಿಟ್ರ. ಅಡ್ಗೆ ಅಂತೂ ಮಾಡ್ಬೇಕ್ರಿ. ಮಧ್ಯಾಹ್ನದಾಗ ಹಿಟ್ಟು ಬೀಸ್ಕೊಂಬಂದಿದ್ರಿ, ಆದ್ರೆ ಇನ್ನೂ ಡಬ್ಬಕ್ಕೆ ಹಾಕಿಲ್ಲ, ಡಬ್ಬಕ್ಕೆ ಹಾಕಬೇಕು. ಏನು ಚಪಾತಿ ಮಾಡ್ಬೇಕಲ್ಲ ತಿನ್ರಿ. ಈಗ ಏನ್ರ ಇಲ್ಲ ಅಂದ್ರೆ ಚಪಾತಿ ರೊಟ್ಟಿ ಮಾಡ್ತೀನಿ. ಅಂದ್ರೆ ಲೈಟ್ ಇಲ್ಲಲ್ರಿ ಒಂದು ಸ್ವಲ್ಪ, ಹಾಗಾಗಿ ಬಿಟ್ಟಿದ್ದು ಅಡ್ಗೆ ಮಾಡೋದು. ಏ ಸುಮ್ಕುಂದ್ರ ಪಾಪಿಯ.
ಹಾಯ್. ಹುಯ್.
ಚಪಾತಿಗೆ ಹಿಟ್ಟು ನಾದ್ಲಾಗತ್ತೀನಿ ರೀ. ಲೈಟ್ ಹೋಗಿವಲ್ರಿ, ಹಾಗಾಗಿ ವೀಡಿಯೋಸ್ ಅಂತೂ ಕ್ಲಿಯರ್ ಬರಲಿಲ್ಲ. ಈ ವಿಡಿಯೋ ಒಂದು ಸ್ವಲ್ಪ ಅಷ್ಟರಾಗೆ ಬಂತ್ರಿ. ಲೈಟ್ ಇದ್ರಂತೂ ವಿಡಿಯೋ ಕ್ಲಿಯರ್ ಬರ್ತದೆ. ಹಾಗಾಗಿ ಅದ್ರಾಗ ಬೇರೆ ಮ್ಯಾಲ ಮಳೆ ಭಾಳ ಹೊಂಟಿತ್ರಿ. ಹಾಗಾಗಿ ಮ್ಯಾಲ ಬೇರೆ ಪತ್ರ ಅವಲ್ರಿ ನಮ್ಮ, ಜಾಸ್ತಿ ಒಂದು ಸ್ವಲ್ಪ ಮಳೆ ಹೊಂಟತಂದ್ರೆ ಆಯ್ತು ರೀ, ಪೂರ ಎಲ್ಲ ಸೌಂಡ್ ಬಂದು ಬಿಡ್ತದೆ ಮಳೆ ಹೊಂಟಿದ್ದು. ಅದಕ್ಕೆ ಸೌಂಡ್ ಅಂತೂ ಭಾಳ ಹೊಂಟಿತ್ತು ಮಳೆ ಹೊಂಟಿದ್ದು. ಅದಕ್ಕೆ ವಾಯ್ಸ್ ಓವರ್ ಕೊಡ್ಲತ್ತದ ರೀ ವಿಡಿಯೋಕ್ಕೆ. ಇದಿಷ್ಟು ಹಿಟ್ಟು ನಾದ್ಕಿಸಿಂದ ಚಪಾತಿ ಮಾಡ್ಬೇಕ್ರಿ ನಾ. ಪಲ್ಯ ಅಂತೂ ನಾ ಏನೂ ಮಾಡಿಲ್ಲ, ಪಲ್ಯ ಏನರ ಮಾಡಬೇಕು. ಅದಕ್ಕೆ ಗ್ಯಾಸ್ ಮೇಲೆ ಮಾಡಿದ್ರಾಯ್ತು ಅಂತ ಹೇಳ್ಕೇಸಿಂದ ಇದಿಷ್ಟು ಇಲ್ಲೇ ಮನ್ಯಾಗ ಮಾಡತ್ತೀರಿ. ಯಾಕಂದ್ರೆ ಹೊರಗೆ ಬೇರೆ ಮಳೆ ಹೊಂಟದಲ್ರಿ. ಆ ಒಲೆ ಮೇಲೆ ಮಾಡ್ಬೇಕಾದ್ರಂತೂ ಮಳೆ ಇರ್ಲಾರ್ದಕ್ಕಾರ ನಡಿಬೋದು ರೀ. ಒಂದು ಸ್ವಲ್ಪ ಹಿಡ್ಸಲ್ ಬಡಿತಾರಲ್ರಿ, ನೀರೆಲ್ಲ ಸಿಡಿತದ. ಹಾಗಾಗಿ ಅದ್ರಾಗ ಬೇರೆ ಮನ್ಯಾಗ ಏನರ ಸಾಮಾನು ತೊಗೊಂಡು ಹೋಗೋದು, ಅಲ್ಲಿ ಅಲ್ಲಿದು ಇಲ್ಲಿ ಬರೋದು ಎಲ್ಲ ಮಳೆಗೆ ಎತ್ತೈತದ ಅಂತ ಹೇಳ್ಕೇಸಿಂದ ಎಲ್ಲ ಇಲ್ಲೇ ತೊಗೊಂಡು ಬಂದು ಕೇಸಿಂದ ಗ್ಯಾಸಿನ ಮೇಲೆ ಮಾಡಿದ್ರೆ ಚಪಾತಿ ಅಂತೇಳಿ ಚಪಾತಿ ಹಿಟ್ಟು ನಾದಾಗತ್ತೀನಿ ರೀ ಈಗ.
ಯವ್ವ,
ಅವನಿಗೆ ಬೀಡಿ ಜಳಕಲ್ ಹಂಗೆ
ಯವ್ವ, ಮಮ್ಮಿ ಮಮ್ಮಿ ಇದು ಹಚ್ಕೊಂಡ್ ಇದು ಅಂಗಿ ಹಚ್ಕೊಂಡಿದ್ದನ್ನ ಅದು ಅಂಗಿ ಅಲ್ಲಿತ್ತಲ್ಲ ಅಲ್ಲಿ ಸಂದಾಗ ಹೋಗ
ಜಟಕ್ ಬೀಡಿ.
ಯಾವ ಆ ಉಳ್ಳಾಗಡ್ಡಿ ಬೇಕು ನೀರು ಬೇಕಾದ್ರೆ.
ಹಿಂಗ್ ನಿಂತಲ್ಲ.
ಹಾಕೋತೇನಲ್ಲ.
ಜಟ್ಟಂಗೆ
ಇಲ್ಲ. ನಾನು ನಾನು ಯಾವಾಗ ಇಲ್ಲ,
ಇಲ್ಲೇ ಈ ಕಡೆ.
ಅದು ಅಳಕಿತ್ತಿಲ್ಲ. ಯಾವ ನಾನು ಬ್ಯಾಗ ಲಾಳಿಗೆ ಮನೆ.
ಚಪಾತಿಗೆ ಹಿಟ್ಟಂತೂ ನಾದಿಟ್ಟೇನಿ ರೀ, ಹಿಟ್ಟು ನಾದಂತೂ ಆಯಿತು. ಇವಿಷ್ಟು ಬದ್ನಿಕಾಯಿ ತೊಗೊಂಡೀನಿ ರೀ, ಒಂದು ನಾಲ್ಕು ಬದ್ನಿಕಾಯಿ ತೊಗೊಂಡಿದ್ದೆ. ಯಾಕಂದ್ರೆ ಸಂಜೆ ಊಟಿಗಂತೂ ಜಾಸ್ತಿ ಏನು ಪಲ್ಯ ಹತ್ತಂಗಿಲ್ಲ ರೀ ನಮ್ಮ ಮನ್ಯಾಗ. ಯಾಕಂದ್ರೆ ನಾವು ಇಷ್ಟು ರೀ ಒಂದು ನಾಲ್ಕು ಇಲ್ಲ ಒಂದು ಐದು ಜನ ಇದ್ದಿದ್ದೆವು, ನಮ್ಮ ಮುತ್ತೆ ಹಿಡ್ಕೊಂಡು ಒಂದು ಆರು ಮಂದಿ ಇದ್ದಿದ್ದೆವು. ಜಾಸ್ತಿ ಇತ್ತು ರೀ ಹೇಳ್ತಕ್ಕಂತೂ. ಈಗ ಒಂದು ಸ್ವಲ್ಪ ಮಳೆ ಸೌಂಡ್ ಕಮ್ಮಿ ಆಯಿತು. ಒಂದಿಷ್ಟು ಟಮಾಟಿ ಮತ್ತು ಈರುಳ್ಳಿ ಹೋಳಿಟ್ಟಿದ್ರಿ. ಒಂದು ಸ್ವಲ್ಪ ಮಾಡತ್ತಿದ್ದೆ ನಾನು ಪಲ್ಯ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹೋಳಿದ್ದ. ಬದ್ನಿಕಾಯಿ ಅಂತೂ ಹೋಳಿ ಒಂದಿಷ್ಟು ನೀರಾಗ ನೆನಿಟ್ಟಿದ್ದು, ಸ್ವಲ್ಪ ಒಗ್ಗರು ಕಾಣತ್ತಿದ್ವು. ಈಗ ಪಾಣಕ್ಕೆ ಇಟ್ಬಿಡ್ತೀನಿ ರೀ. ಈಗ ಬದ್ನಿಕಾಯಿ ಅಂತೂ ಪಾಣೆ ಹೊಳ್ಯಾಕತ್ತೀನಿ ರೀ. ಒಂದು ಸ್ವಲ್ಪ ಒಗ್ರು ಜಾಸ್ತಿ ಇದ್ದೀವಿ ರೀ ಬದ್ನಿಕಾಯಿ ಅಂತೂ, ಒಂದು ಸ್ವಲ್ಪ ಎಳೆ ಭಾಳ ಇದ್ದವಲ್ಲ ರೀ. ಹಂಗಾಗಿ ಕಿಸಿಂದ ನೀರಾಗ ನೆನೆ ಇಟ್ಟಿದ್ದೆ, ಒಂದಿಷ್ಟು ಉಪ್ಪು ಹಾಕಿಸಿಂದ ಸ್ವಲ್ಪ ಒಗರು ಬಿಡ್ತಂತ ಹೇಳ್ಕೇಸಿಂದ. ಯಾಕಂದ್ರೆ ಟೈಮ್ ಅಂತೂ ಎಂಟಾಗೈತೆ ರೀ ಈಗ. ಇನ್ನು ಚಪಾತಿ ಮಾಡಬೇಕು. ಮೊದಲಿಗೆ ಒಂದಿಷ್ಟು ಪಲ್ಯ ಮಾಡ್ಲತ್ತಿದ್ದು ನಾನು ಬದ್ನಿಕಾಯಿ ಹೋಳ್ಕೆಸಿಂದ. ಅದಕ್ಕೆ ಒಂದು ಐದು ಹತ್ತು ನಿಮಿಷ ನೆನೆ ಇಟ್ಟರೆ ಎಷ್ಟರ ಒಗರು ಬಿಡೋಟ್ರೆ ಬಿಡ್ತಾವೆ. ಉಳ್ದಿದ್ದ ಎಣ್ಣೆ ಫ್ರೈ ಮಾಡೋದ್ರಾಗ ತಾನೇ ಎಲ್ಲ ಒಗರು ಇದಾಗಿ ಬಿಡುತ್ತೆ ಅಂತ ಹೇಳ್ಕೇಸಿಂದ ಈಗ ಒಂದಿಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಆ ಕಡೆದಾಗೆ ಮಾಡತ್ತೀರಿ ನಾನು, ಇದೇ ಬುಟ್ಟಿನೇ ಮಾಡಿದ್ದೆ ನಾನು ಕಡಾಯಿ. ಒಂದಿಷ್ಟು ಸಾಸ್ವೆ ಜೀರಿಗೆ ಹಾಕ್ಕೊಂಡೀನಿ. ಆ ವಿಡಿಯೋ ಅಂತೂ ನಮ್ಮ ಚೆನ್ನುನೇ ಮಾಡತ್ತೇಳ್ರಿ. ನಮ್ಮ ಮನ್ಯಾಗಂತೂ ಮತ್ತೆ ಯಾರೂ ಮಾಡಂಗಿಲ್ಲ ರೀ ವಿಡಿಯೋ ಅಂತೂ. ಏನು ನಮ್ಮ ಚೆನ್ನು ಮತ್ತು ನಮ್ಮ ಗೌಡು ಇಷ್ಟು ಮಾಡ್ತಾರೆ. ನಮ್ಮ ಜಟ್ಟು ಅಂತೂ ವಿಡಿಯೋ ಮಾಡಿದ್ರಂತೂ ಫುಲ್ ಎಲ್ಲ ಆ ವಿಡಿಯೋ ಸರಿಯಾಗಿ ಬರಂಗಿಲ್ಲ ರೀ. ಆ ವಿಡಿಯೋ ಮಾಡಿದ್ರಂತೂ ಆ ಸ್ಟ್ಯಾಂಡ್ ಮೇಲೆ ಇಟ್ಟು ಭೀ ಮಾಡ್ಬೋದು. ಏಕೆಂದರೆ ಸ್ಟ್ಯಾಂಡ್ ಒಂದು ಸ್ವಲ್ಪ ಲೂಸಾಗಿ ಆ ಮೊಬೈಲ್ ಕುಂದ್ರಲ್ಲಾಗೈತ್ರಿ. ಹಾಗಾಗಿ ಏನೋ ಒಂದು ಸ್ವಲ್ಪ ಹುಡುಗರು ವಿಡಿಯೋ ಹಿಡಿದ್ರಂದ್ರೆ ಆ ವಿಡಿಯೋ ಮಾಡ್ಲಿಕ್ಕೆ ಬರ್ತಿತ್ತು ನನಗೆ. ಇಲ್ಲಾಂದ್ರೆ ಹಾಗೆ ನಾನೇ ಹೆಂಗೆ ಬರ್ತದೆ ಹಂಗೆ ವಿಡಿಯೋ ಮಾಡ್ತಿದ್ದೆ. ಆ ನಮ್ಮ ಚೆನ್ನು ಜರ ಹಿಡಿಯುವ ಅಂದ ತಕ್ಷಣ ಇವತ್ತು ವಿಡಿಯೋ ಅಂತೂ ಯತ್ನೆ ಮಾಡತ್ತೀಳ್ರಿ. ಒಂದಿಷ್ಟು ಉದ್ದ ಉದ್ದ ಈರುಳ್ಳಿ ಹೋಳಿ ಇಟ್ಟಿದ್ರಿ ನಾನು.
ಬದ್ನಿಕಾಯಿಗೆ ಅಂದರೆ ಜಾಸ್ತಿ ನಾನು ಈರುಳ್ಳಿನೇ ಹಾಕ್ತೀನಿ. ಒಳಗೊಮ್ಮೆ ಬೆಳ್ಳುಳ್ಳಿನೂ ಹಾಕ್ತೀನಿ, ಒಂದು ಸ್ವಲ್ಪ ಕಮ್ಮಿ ರೀ, ಜಾಸ್ತಿ ಈರುಳ್ಳಿನೇ ಹಾಕ್ತೀನಿ. ಒಂದಿಷ್ಟು ಟಮಾಟಿ ಹಾಕೋ ಒಂದು ಎರಡು ಟಮಾಟಿ ಹೋಳಿ ಬಿಟ್ಟಿದ್ರಿ. ಯಾಕಂದ್ರೆ ಟಮಾಟಿ ಜಾಸ್ತಿ ಹುಳಿ ಇತ್ತಂದರೆ ಚಂದ ಆಗ್ತದೆ ಪಲ್ಯ ಅಂಥೇಳಿ ಒಂದೆರಡು ಟಮಾಟಿ ತೊಗೊಂಡು ಒಂದೇ ಹಾಕಿದ್ರಿ ಈರುಳ್ಳಿ ಅಂತೂ. ಎಣ್ಣೆಗ ಚೆಂದಾಗಿ ಒಂದು ಸ್ವಲ್ಪ ಫ್ರೈ ಮಾಡತ್ತಿದ್ರಿ. ಆ ಈರುಳ್ಳಿ ಟಮಾಟೆ ಅಂತೂ ಪೂರಾ ಕುದ್ಮೇಲೆ ಒಂದಿಷ್ಟು ಒಂದು ಸ್ವಲ್ಪ ಒಗ್ಗರು ಜಾಸ್ತಿ ಇದ್ವಲ್ರಿ ಬದ್ನಿಕಾಯಿ, ಅದಕ್ಕಾಗಿ ಎಣ್ಣೆಗೆ ಹಾಕಿಸಿಂದ ತಿರುದ್ರತ್ತೆ ಅಂತೇಳಿ ಇವ ಒಂದು ಸ್ವಲ್ಪ ಕುದ್ಮೇಲೆ ಅದಿಷ್ಟು ಹಾಕಿಸಿಂದ ಬಡ ಬಡ ಅಂತೇಳಿ ಪಲ್ಯ ಮಾಡಿ ಇಳಿಸಿ ನಾ ಚಪಾತಿ ಮಾಡ್ಬೇಕ್ರಿ. ಈಗ
ಅರ್ಶಿನದ ಪುಡಿ ಪುಡಿ ಭೀ ಎಣ್ಣೆಗೆ ಹಾಕೊಂಡು ಬಿಡ್ಲತ್ತೀನಿ ರೀ. ಒಂದಿಷ್ಟು ಉಪ್ಪು ಖಾರ ಭೀ ಹಾಕೊಂಡು ಬಿಡ್ತೀನಿ ಇದ್ರಾಗ. ಒಂದು ಸ್ವಲ್ಪ ಟಮಾಟೋದಾಗ ಕುದ್ದಿ ಬಿಡ್ತದ. ನೋಡು ಆ ಖಾರ ಡಬ್ಬತ ಹುಳಿ ಉಳ್ಳಿಗಡ್ಡಿ ಟಮಾಟ ಅಂತ ಚಂದಾಗಿ ಫುಲ್ಲ ಕುದ್ಬಿಟ್ಟವ್ರಿ. ಅದಕ್ಕೆ ಈಗ ಖಾರ ಹಾಕಕತ್ತಿದ್ದೀನಿ ನಾನು. ಸ್ವಲ್ಪ ಮಾಡತ್ತೀನಿ ನೋಡ್ರಿ ಬದ್ನಿಕಾಯಿ ಪಲ್ಯ ಅಂತೂ. ಅದಕ್ಕಾಗಿ ಒಂದು ಮೂರು ಸ್ಪೂನ್ ಖಾರ ಹಾಕೀನಿ. ಯಾಕಂದ್ರೆ ಜಾಸ್ತಿ ಒಂದು ಸ್ವಲ್ಪ ಖಾರ ಮಸಾಲೆ ಖಾರ ಇದ್ರೆ ಭೀ ಒಂದು ಸ್ವಲ್ಪ ಖಡಕ್ ಭಾಳ ಇತ್ತು, ಹಂಗಾಗಿ ಸ್ವಲ್ಪ ಪಲ್ಯಕ್ಕಂತೂ ಜಾಸ್ತಿ ಖಾರ ಆಯ್ತು ಹಾಕಿಬಿಡ್ತೀವಿ ರೀ ಸ್ವಲ್ಪ ಹಾಕೋದ್ರಾಗ. ಅದಕ್ಕೆ ಒಂದು ಮೂರು ಸ್ಪೂನ್ ಹಾಕ್ಬಿಡ್ತೀನಿ. ಖಾರ ಅಂತೂ ಎಣ್ಣೆಗೆ ಚೆಂದಾಗಿ ಫ್ರೈ ಆಗಿಬಿಟ್ಟದ್ರಿ. ಈಗ ಇದಕ್ಕೆ ಬದ್ನಿಕಾಯಿ ನೀರಾಗ ನೆನೆ ಇಟ್ಟಿದ್ನಲ್ರಿ, ಹಾಗೆ ಒಂದು ಸ್ವಲ್ಪ ಬಸ್ತದ ಹಾಕಕತ್ತೀನಿ. ಒಂದು ಹತ್ತು ಹದಿನೈದು ನಿಮಿಷ ನೆನೆ ಇಟ್ಟಿದ್ರು ಬದ್ನಿಕಾಯಿ ಅಂತೂ ಸ್ವಲ್ಪ ಒಗರಿದ್ದು, ಜಾಸ್ತಿ ಎಳಿದ್ರು ಭೀ ಒಂದು ಸ್ವಲ್ಪ ಒಗರು ಕಾಣಕತ್ತೀವಿ ರೀ. ಅದಕ್ಕೆ ನೀರು ಹಾಕಿಟ್ಟಿದ್ದೆ.
ನಾನು
ಇದಕ್ಕೆ ಒಂದೆರಡು ಕಪ್ಪಿನಷ್ಟು ನೀರು ಹಾಕಿ
ಲೈಟ್ ಬಂದ್ ನೋಡ ಹೋಗಿ.
ಬಂದವ. ಹ್ಞೂ ನೆನಪೇ ಇಲ್ಲ ನೋಡಪ್ಪ, ಗೋಡ ಇರ್ತೀನಿ ಮ್ಯಾಕ.
ಬಾ.
ದಮ್ ದಮ್ ಹಾಕ್ತೀನಿ, ದಮ್ ಲೈಟ್.
ಹಚ್ಚವಿ ಹೇಳಿ.
ವಾ
ಹಚ್ಚವ.
ನೀರ್ ಕುಡಿ.
ಪಲ್ಯಕ್ಕಂತೂ ಒಂದು ಎರಡು ಕಪ್ಪಿನಷ್ಟು ನೀರು ಹಾಕ್ಬಿಟ್ಟಿನಿ ರೀ. ಇಷ್ಟೇ ಮಾಡ್ತೀನಿ, ಜಾಸ್ತಿ ನೀರು ಹಾಕಂಗಿಲ್ಲ. ಯಾಕೆಂದ್ರೆ ಒಂದು ಸ್ವಲ್ಪ ಚಪಾತಿಯಾಗ ಒಂದು ಸ್ವಲ್ಪ ಅಷ್ಟೇ ಮೀಡಿಯಮ್ ಮಾಡ್ಬೇಕಂತ ಹೇಳ್ಕೊಂಡು ಸ್ವಲ್ಪನೇ ಹಾಕಿದ್ ನೀರು. ಚಂದಾಗಿ ನೆನ್ಪಿಟ್ಟದ್ರಿ. ಈಗ ಬಡ ಬಡ ಅಂತ ಚಪಾತಿ ಮಾಡಬೇಕು. ನಮ್ಮ ಜಟ್ಟಂದಂತೂ ಇಷ್ಟು ಕತ್ಲಾಗ ಹೋಮ್ವರ್ಕ್ ನಡೆದ್ರ ಜಟ್ಟೊಂದು.
ಹುಳ ಬಿದ್ದದಲ್ವ? ಹುಳ.
ಬದನೆಕಾಯಿ ಪಲ್ಯ ಅಂತೂ ಕುದ್ದದ್ರಿ. ಈಗ ಇಳಿಸ್ಬಿಡ್ತೀನಿ. ಇದಕ್ಕೆ ಇಳಿಸಿ ಚಪಾತಿ ಹಚ್ಚಿಡ್ತೀನಿ.
ನೋಡು, ಒಂದು ದಾರಿ ಹಂಗೆ ಗೊತ್ತಾಗ್ಯದ.
ನಿನಗೇನು ದಾರಿ ಗೊತ್ತಿಲ್ಲ ಏನು?
ಏನು ಮಾಡಿದಿ? ಅಂತಾರೆ. ಇದ್ರೇನು ಅದು?
ಹಾಲು ಮಾಡ್ತಾರೆ. ಆಯ್ಕೆ ಮತ್ತು ನಾಲ್ಕು ಇನ್ನೊಂದು ಚಪಾತಿ ತೋರ್ತೆ.